ಅಣ್ಣ ಅತ್ತಿಗೆ ಯಾರು ಕಾಣ್ತಾ ಇಲ್ಲಲ್ಲ ಮನೆಯಲ್ಲಿ, ಎಲ್ಲರೂ ನಿದ್ರೆಯಲ್ಲಿರುವವರೇ. ಅಣ್ಣ ಅತ್ತಿಗೆ.
ಬಾರಪ್ಪ, ಇದೇನು ಯಾರ ದೇವರಿಂದ ಮನೆಗಳೇ ಗಮನ ಇಲ್ಲದಂತೆ ಇರ್ತಲ್ಲಪ್ಪ. ಎಂತದಪ್ಪ ನಿನ್ನ ಪತ್ರಿಕೆ ಕೆಲಸ?
ಮೈದುನ, ಇವರ ಪತ್ತರಮೆ ಯಾರಿಗಳು ನಿನ್ನ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡುವವರು?
ಈ ಮನೆಗೆ ಇಲ್ಲ ಅತ್ತಿಗೆ, ಇವಾಗ ಈ ಮನೆಗೆ ಸೊಸೆಯಾಗಿ ಬಂದವರು.
ಇದೇನು ಹೇಳ್ತಾ ಇದೀಯ? ಗೊತ್ತು ಗುರಿ ಇಲ್ಲದವರನ್ನು ಕರೆದುಕೊಂಡು ಬಂದು ಈ ಮನೆ ಸೊಸೆ ಅಂತ ಹೇಳ್ತಾ ಇದ್ದಿಲ್ಲ. ಯಾರಪ್ಪ, ಯಾರಿಗಳು?
ಕ್ಷಮಿಸಿ ಕ್ಷಮಿಸಿ ಅತ್ತಿಗೆ, ನಿಮ್ಮ ವಾರ್ತೆಗೆ ಪಡೆದು ಇವಳ ಕೈ ಹಿಡಿದು ನಿಮ್ಮ ಆಶೀರ್ವಾದ ಪಡೆದುಕೊಳ್ಳುವುದು ನನ್ನ ಧರ್ಮ ನಿಜ. ಆದರೆ ನನ್ನ ವಿರುದ್ಧ ಅನಿವಾರ್ಯ ಕಾರಣದಿಂದ ಪಣಕೂತ ಸಿಡಿದದ್ದು ಇವಳ ಕೈ ಹಿಡಿದೇ ಬರುವಂತು. ಇವಳು ಆ ಬೈರೇಗೌಡನ ತಂಗಿ ಶಕುಂತಲ.
ಏ ಸಿದ್ಧಲಿಂಗ, ಹೋಗಿ ಹೋಗಿ ಹಾವಿನ ಹುತ್ತದಲ್ಲಿ ಕೈ ಇಟ್ಟು ಸಾವಿನ ಸಂಕೇತವನ್ನು ಸೂಚಿಕೊಂಡರು ಮಾತ್ರ ನಿನ್ನನ್ನು ಹೇಗೆ ಕ್ಷಮಿಸಲಿ?
ಯಾಕಣ್ಣ ಯಾಕೆ ಹೆದರ್ತಿದ್ದೀಯಾ? ಅವನ ಹಾವಿನ ಹುತ್ತ ಎಷ್ಟೇ ಭೀಕರವಿದ್ದರು ಈ ಸಿದ್ಧನ ಪ್ರಭುತ್ವ ತುಂಗಿನಾದಕ್ಕೆ ಅವನ ತಲೆ ಅಲ್ಲಾಡಿಸಲೇಬೇಕು. ಇಲ್ಲದಿದ್ದರೆ ಈ ನಾಗಪ್ರಿಯನ ಪ್ರಿಯ ಜಾಲದಲ್ಲಿ ಆ ನಾಗರ ಅವನು ಹಿಡಿದು ಹಾಕಿ ಅವನ ವಿಷದ ಹಲ್ಲನ್ನು ಕಿತ್ತು ಹಾಕಿ ಆಟ ಆಡ್ತೀನಿ ನೋಡ್ತಾರಲ್ಲ.
ಇಲ್ಲ ಸೋದರ, ಸೋಲೆಲ್ಲದ ಸರ್ದಾರನೆಂದು ಕಾಲು ಕೆದರಿದ ಹುಲಿ ಹಾಗೆ ನೇತುವೆ ಹಾಕಿ ಜಗಳ ಹಾಕಿ ನಿಂತು ಹುಚ್ಚ ಮಾನವನಾಗಿ ಮಕ್ಕಳ ಮೇಲೆ ಮೈ ಮಣಿ ಹಾಕಿ ನಾನೇ ಕೆತ್ತಿದ ವೀರನೆಂದು ಕೆತ್ತಿದ ಜಾಲವನ್ನು ಬೀಸುತ್ತ ಅಂತ ನಿನ್ನ ಬರೆದ ಮೋಸ ಪತ್ರಿಕೆಗೆ ನಮಗೇನೋ ಜಾಲವನ್ನು ಮೋಸ ಬೀಸುತ್ತಿದ್ರೆ ಒಂದೊಂದು ಏನಾಗಿದೆ?
ಯಾಕಣ್ಣ ಯಾಕೆ ಹೆದರ್ತಿದ್ದೀಯಾ? ನಿನ್ನ ತಮ್ಮನೊಬ್ಬ ವೀರ ಪುರುಷರೆಂದು ಗೊತ್ತಿದ್ದರು ಗೊತ್ತಬಲ್ಲವಂತೆ ಮಾತನಾಡುತ್ತೀರಲ್ಲ, ಬಿಡು ಆ ನಿನ್ನ ಭಯವನ್ನು. ಭಯದ ಪ್ರೀತಿಯನ್ನು ಹರಿದು ಒಗೆದು ರಾಮರಾಜರ ಕನಸನ್ನು ಹೊತ್ತು ಎಂಬ ಪತ್ರಿಕೆಯ ಪಣ ತೊಟ್ಟಿದ್ದೇನೆ.
ನಿಜ ಸೋದರ, ಆದರೆ
ಆದರೆ ಎಂಬ ಅಪಸ್ವರವೇಕೆನ್ನ? ಶಕ್ತಿಯಲ್ಲಿ ಭೀಮನಂತೆ, ಶಕ್ತಿಯಲ್ಲಿ ಕೃಷ್ಣನಂತೆ ರೂಪ ತಾಳುತ್ತಿರುವ ನಿನ್ನ ತಮ್ಮನ ಮೇಲೆ ವಿಶ್ವಾಸವಿಲ್ಲವೇ ಅಣ್ಣ? ಅಂದು ಅರಿಸಿದ ಮಾತನ್ನು ಇಂದು ಹೇಳುತ್ತೇನೆ ಕೇಳಿಗ. ಶ್ರೀರಾಮಚಂದ್ರನ ಬಾಣಕ್ಕೆ ಒಂದೇ ಗುರಿ ಇದ್ದಂತೆ ಈ ನಿನ್ನ ತಮ್ಮನ ಪೆನ್ನಿಗೆ ಒಂದೇ ಗುರಿ. ಅದೇ ಗುರಿಯಲ್ಲಿ ಆ ಎಲ್ಲರ ಭಕ್ತರ ಬೆಟ್ಟವನ್ನು ಉಳಿಸಿ ಇವಳಿಂದಲೇ ನನ್ನ ಹೆತ್ತವರ ಕನಸನ್ನು ಪೂರೈಸುತ್ತೇನೆ. ನಾನು
ಹೌದು ಮಾವ, ಅಂದಿನ ಶಕುಂತಲೆಯಂತೆ ಇವಳದ್ದು ಒಂದು ಇತಿಹಾಸವಿದೆ ನೋಡಿ ಮಾವ.
ಎದ್ದೇಳ್ರಿ. ಯುಗ ಬಂದ ಹುಟ್ಟುವ ಯುಗ ಪುರುಷನಂತೆ ನೀವು ಹುಟ್ಟಿರುವ ಈ ನಿಮ್ಮ ಯಶಸ್ಸಿಗೆ ಜಯವಾಗಲೇ, ಒಟ್ಟಾರೆ ನಿಮ್ಮ ಕೀರ್ತಿ ಅಮರವಾಗಲೇ, ಇದೇ ನನ್ನ ಆಸೆ.
ಹೌದು ಮೈದುನ, ಆನೆಗೆ ಅಂಕುಶ ಇದ್ದ ಹಾಗೆ, ಗಿರಿಗೆ ವಜ್ರಾಯುಧ ಇದ್ದ ಹಾಗೆ, ಅದರಂತೆ ನೀವಿಬ್ಬರು ಈ ಸಮಾಜದಲ್ಲಿ ಒಳ್ಳೆ ನವದಂಪತಿಗಳಾಗಿ ಬಾಳಿಗೆ ಬೆಳಕಾಗಿ ಬೆಳಗಬೇಕಪ್ಪ.
ಬನ್ನಿರಿ, ಈ ಸಂತೋಷದ ಸಮಯದಲ್ಲಿ ಎಲ್ಲರೂ ಕೂಡಿ ಒಂದು ಗೀತೆಯನ್ನು ಹಾಡ.
ಅಕ್ಕ ಬಾರಕ್ಕ, ನಾವು ದೇವರ ದರ್ಶನಕ್ಕೆ ಹೋಗೋಣ.
ಸಿದ್ಲಿಂಗ, ಕೋಟಾ ನೋಟಿನ ಆರೋಪಕ್ಕಾಗಿ ನಿನ್ನನ್ನು ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದೇನೆ. ನಿನ್ನ ಮನೆ ಜಪ್ತಿ ಮಾಡಿ ನಿನ್ನನ್ನು ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದೇನೆ.
ಯಾರನ್ನು ಅರೆಸ್ಟ್ ಮಾಡಲು ಬಂದಿದ್ದೆವು ಕಳ್ಳ ಇನ್ಸ್ಪೆಕ್ಟರ್? ನಾನ್ಯಾರು ಗೊತ್ತೇ? ಸತ್ಯಾಸ್ತ್ರ ಎಂಬ ಪತ್ರಿಕೆಯ ಸಂಪಾದಕ ಅರ್ಥಾತ್ ಸಮೂಹದ ಬೆರಗಳನ್ನು ನಿಮ್ಮ ಕೈವಶ ಮಾಡುವ ಕಲಿ ಪುರುಷ, ಅಂದ್ರೆ ಯುಗ ಪುರುಷ.
ನನಗೆ ಚೆನ್ನಾಗಿ ಗೊತ್ತು. ನಮ್ಮ ಸ್ಟೇಷನ್ಗೆ ಇನ್ಫಾರ್ಮೇಶನ್ ಬಂದ ಪ್ರಕಾರ ನಾವು ಜಪ್ತಿ ಮಾಡಲೇಬೇಕಾಗುತ್ತದೆ. ನೋಡಿ ಜಪ್ತಿ ವಾರೆಂಟ್.
ಇಲ್ಲ ಸಾಹೇಬ್ರೆ, ನಾವು ಅಂತ ಕೆಲಸ ಮಾಡೋಲ್ಲ. ನಾನಂತೂ ಮಳಿ ಬಿಸಿಲನ್ನದೆ, ಚಳಿ ಮಳಿ ಬಿಸಿಲನ್ನದೆ ಕೃಷಿ ಕೆಲಸ ಮಾಡೋನು. ಇದು ಎಲ್ಲಿಂದ ಬಂದ ನಿಮ್ಗೆ ಆದೇಶ?
ಅದನ್ನೆಲ್ಲ ನೀವು ಕೋರ್ಟಲ್ಲಿ ವಿಚಾರಿಸಬಹುದು.
ಇನ್ಸ್ಪೆಕ್ಟರ್, ಲಂಚಕೋರನು ನೀನು ಇಲ್ಲಿಗೆ ಬಂದಿದ್ದೆ ಆದ್ರೆ ಲಂಚದಿಂದ ಹಾಕಿದ ನಿನ್ನ ಯೂನಿಫಾರ್ಮ್ ಅನ್ನು ಬೆಚ್ಚಿ ಹಾಕಿ ನಿನ್ನನ್ನು ಇಲ್ಲೇ ಜೀವಂತ ಸಮಾಧಿ ಮಾಡಬೇಕಾಗಿತ್ತು. ನೀನು ಎಚ್ಚರ.
ಸರ, ತುಂಬಾ ಹೈರಾಣಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಕೊಡುವ ಪತ್ರಿಕೆ ರೂಪ ಬಿಸಿ ಇವನನ್ನು ಅರೆಸ್ಟ್ ಮಾಡಿ. Yes, sir.
ಇಲ್ಲ, ಇಲ್ಲ, ಇದರಲ್ಲಿ ಏನೋ ಮೋಸವಿದೆ ಅಣ್ಣ. ನೀವು ಈ ಮನೆಗೆ ಒಳಗಡೆ ಇದ್ದಾಗ ಯಾರಾದರೂ ನಮ್ಮ ಮನೆಗೆ ಬಂದಿದ್ದಾರಂತ ಒಂದು ಸಲ ನೆನಪಿಸಿಕೊಳ್ಳಣ್ಣ.
ನಾನು ಒಳಗೆ ಇದ್ದಾಗ ಯಾರು ಬಂದದ್ದನ್ನು ನೋಡಿಲ್ಲ ತಮ್ಮ. ಇದರಲ್ಲಿ ಏನೋ ಮೋಸ ನಡೆದಿದೆ.
ಹಾಗೆ ಬಿಡ್ಲಿಕ್ಕೆ ಬರುದಿಲ್ಲ ರಾಮಲಿಂಗ, ಹಾಗೆ ಬಿಡ್ಲಿಕ್ಕೆ ಬರುದಿಲ್ಲ ರಾಮಲಿಂಗ. ಕಾನೂನು ಪ್ರಕಾರ ಜಪ್ತಿ ಮಾಡಿದಲ್ಲಿ ಇವನನ್ನು ಅರೆಸ್ಟ್ ಮಾಡಿ ಒಪ್ಪಿಸಲಾಗುತ್ತದೆ.
ಸರ್, ಅಂತ ಕೆಲಸ ನನ್ನ ಮೈದುನ ಏನು ಮಾಡಿದ್ದಾನೆ ನೋಡಿ. ನೀವು ತಪ್ಪಾಗಿ ಹೇಳ್ತಾ ಇದ್ದೀರ. ನನ್ನ ಮೈದುನ ಯಾವ ತಪ್ಪನ್ನು ಮಾಡಿಲ್ಲ. ದಯವಿಟ್ಟು ಅವರನ್ನು ಬಿಟ್ಟು ಬಿಡಿ ಸರ್. ಹೌದು ಸಾಹೇಬ್ರೆ, ನಾವು ಈಗ ತಾನೇ ನಮ್ಮನ್ನ ಬೈರೇಗೌಡರ ಮನೆಯಿಂದ ಮದುವೆಯಾಗಿ ಈಗ ತಾನೇ ಬಂದಿದ್ದೀವಿ. ಇದನ್ನು ಯಾರೋ ಮೋಸದಿಂದ ಇಟ್ಟಿದ್ದಾರೆ. ನೀವು ವಿಚಾರ ಮಾಡಿ ನಮ್ಮವರನ್ನು ಬಿಟ್ಟು ಬಿಡಿ.
ಪದೇ ಪದೇ ನನ್ನಲ್ಲಿ ಉತ್ತರ ದಾರಿ ಬಿಡ್ರೆ.
ಬಿಡುವುದಿಲ್ಲ ಅಂದರೆ ನಾನು ಉಳಿಯುವುದಿಲ್ಲ.
ಯಾಕಣ್ಣ, ಯಾಕಾಗ್ತಿದೀಯ? ನಿನ್ನ ತಮ್ಮನೊಬ್ಬ ವೀರ ಪುರುಷನೆಂದು ಗೊತ್ತಿದ್ದರೆ ಗೊತ್ತು ಬಂದವನಂತೆ ನನಗೆ ಮಾತನಾಡುತ್ತೀಯಲ್ಲ. ಬಿಡುವಣ್ಣ, ಆ ನಿನ್ನ ಭಯವನ್ನು, ಭಯದ ಭೀತಿಯನ್ನು ಅರೆದೋಗಿ. ರಾಮರಾಜನ ಕನಸನ್ನು ನೋಡ್ತಿದ್ದೇನೆ. ನನ್ನ ಉಳಿಯುವ ಇನ್ಸ್ಪೆಕ್ಟರ್ ಏಕೆ? ಆ ಬ್ರಹ್ಮನಿಂದಲೂ ನನಗೆ ಹೆದರಿಕೆ ಇಲ್ಲ.
ನಡೆಯುವ ಸಮಯ.
ಆಗಿದೆ.
ಇನ್ಸ್ಪೆಕ್ಟರ್, ಈಗಲೇ ಬರುತ್ತೇನೆ. ಆದರೆ ನಾನು ಜೈಲಿನಿಂದ ಮರಳಿ ಬರುವುದರೊಳಗಾಗಿ ಈಗ ನಡೆದ ಮೋಸದಂತೆ ಇನ್ಯಾವುದಾದ್ರು ಕೇಸು ಹಾಕಿ ನನ್ನ ಮನೆತನದ ಸಮಯ ಬಂದಿದ್ದೆ ಆದ್ರೆ, ನೀನಲ್ಲದೆ ಅದನ್ನು ಸೃಷ್ಟಿಸುತ್ತಿರುವ ಅದಮ್ಮ ಯಾರೆಂದು ತಿಳಿದುಕೊಂಡು ಅವರನ್ನು ನಿನ್ನನ್ನು ದಡದಡನೆ ಎಳೆದು ತಂದು ನಿನ್ನೆಲ್ಲ ರಕ್ತದಿಂದ ನನ್ನ ಅತ್ತಿಯನ್ನು ಪಾಲು ತೊಳೆದಿದ್ದರೆ ನಾನು ಶ್ರೀ ಮಾರುತಿ ಶಕ್ತಿಯ ಆದಿಶಕ್ತಿ ವರಪುತ್ರನೇ ಅಲ್ಲ. ಅಣ್ಣ, ಸಂತೋಷದಿಂದ ಹೋಗಿ ಬರ್ತೇನೆ. ಆಶೀರ್ವಾದ ಮಾಡು ನನಗೆ.
ಅಮ್ಮ, ಹೇ ಆದಿಶಕ್ತಿ ಪರಾಂಬೆ, ನನ್ನ ತಮ್ಮನ ಮೇಲೆ ನನ್ನ ಆದಿಶಕ್ತಿಯನ್ನು ಜಗದಾದಿ ರಕ್ಷಣೆಯನ್ನು ತಂದು ನಿನಗಾದರೂ ಕರುಣೆ ಬರಬಾರ್ದೇನಮ್ಮ? ನನ್ನ ತಾಯಿ, ನಿನ್ನ ಮನೆಯಲ್ಲಿ ನಿನ್ನ ಹೆತ್ತವರ ಕನಸನ್ನು ಪೂರೈಸಲು ನಿನ್ನ ತಮ್ಮನ ಹುಟ್ಟಿದಾನೆಂದು ಹೇಳಿದ ನಿನ್ನ ವಾಣಿ ಸುಳ್ಳಾಗೋದೇನ ತಾಯಿ, ಸುಳ್ಳಾಗೋದೇನು? ನನ್ನ ತಮ್ಮ ಕಳ್ಳನೇ, ನನ್ನ ತಮ್ಮ ಅಪರಾಧಿಯೇ? ಹೇಳು ತಾಯಿ, ಹೇಳು.
ಸ್ವಾಮಿ, ನಾವೆಷ್ಟೇ ದುಃಖಿಸಿದರೂ ಯಾವ ಪ್ರಯೋಜನವೂ ಇಲ್ಲ. ನೋಡಿ, ಆದಷ್ಟು ಬೇಗನೆ ಯಾರನ್ನಾದ್ರೂ ಭೇಟಿ ಮಾಡಿ ನನ್ನ ಮೈದುನನನ್ನು ಬಿಡಿಸಿಕೊಂಡು ಬರ್ಬೇಕು.
ನೋಡಿ, ನೀವು ಯಾವುದಕ್ಕೂ ವಿಚಾರ ಮಾಡಬೇಡಿ. ಇದರಲ್ಲಿ ಯಾರ್ದೋ ಒಳ ಸಂಚಾಗಿದೆ. ಅದು ಯಾರು ಅಂತ ನನ್ಗೆ ಚೆನ್ನಾಗಿ ಗೊತ್ತು. ನೀವೇನು ಭಯ ಪಡ್ತೀರಿ. ನಾನು ನಮ್ಮಣ್ಣನ ಹತ್ತಿರ ಹೋಗಿ ನಾನು ಹೀಗೆ ವಿಚಾರ ಮಾಡಿ ಬೇಲು ತರುವ ಪ್ರಯತ್ನ ಮಾಡುತ್ತೇನೆ.
ಇದರಲ್ಲಿ ನಿಮ್ಮ ಅಣ್ಣನನ್ನು ವಿಚಾರಿಸಿದರೆ?
ಅದಕ್ಕೆ ನಾನಿದ್ದೇನೆ. ಮಾವ, ಅಕ್ಕ, ಬನ್ನಿ ಅಕ್ಕ, ಹೋಗೋಣ.